ಇದೇನು ತೋಲೆ ಕಣ್ಣು ಮುಚ್ಕೊಂಡೆ ಅತ್ತೆ? ಹ್ಞೂ, ಜಿಜ್ಜಿ ಮಾಡ್ತದೇನೋ ಬುರು. ಹ್ಞೂ, ಓನ ಇಲ್ಲ ಇಲ್ಲಿ ತೋಲೆ. ಹ್ಞೂ, ಇಲ್ಲ ಇಡು, ಇಲ್ಲ ಇಡು. ನಿಂಗೆ ಹೋಗ್ಬೇಕಾ? ಜಿಜ್ಜಿ ಮಾಡ್ತದೆ, ಎದ್ದೇಳು, ಆಮೇಲೆ ಬೋತೀನಿ. ಹ್ಞೂ, ಜಿಜ್ಜಿ ಮಾಡು, ಚೆನ್ನಾಗಿ ಜಿಜ್ಜಿ ಮಾಡು. ಅಯ್ಯಯ್ಯೋ, ಏನಪ್ಪ ಇದು? ದೇವ್ರು ಇಂತವ್ರೆ. ಓಹೋ, ಇವೆಲ್ಲ ಎಕ್ಕೊಂಡು ಹೋಗ್ಬೇಕು ನಾನು. ಹ್ಞೂ, ಒಂದು ಬೇಕದು. ದೀಪಲ್ನವರಪ್ಪ ಹೆಚ್ಚಿದದ್ದು ಬಿಟ್ಟವಳೆ. ಯಾಕೆ ಇವಳು ಹಿಂದೆಲ್ಲ ಮಾಡಿರೋದು? ಹೇಳತ್ತಮ್ಮ. ಹ್ಮ್ ಲೇ ಲವ್ರಿ, ಇವಳೊಬ್ಳು. ಹ್ಮ್ ಯಾವಳ ಅವಳು? ಲವ್ರಿ ಅಂತ ಇರೋದು. ಲೇ, ನನ್ನ ಹೆಸರು ತೌರಿ. ಹ್ಮ್, ರೌರಿ ಅಲ್ಲ. ಲೇ, ಯಾವ್ದೋ ಒಂದು ಬಾರೆ, ತನಮಕ ಬಾ. ಬತ್ತಿ ತತ್ತಿ ಆತ, ನೀವು ಒತ್ತ ಬತ್ತಿಲ್ಲ. ಹ್ಮ್, ತಾನಾಗಿನ ನಮ್ಮ ಮೈ ಸಹ ಬರಲ್ಲ, ನನ್ ಚಾನ ಮಾರಲ್ಲ. ಲೇ, ಒತ್ತ ಬತ್ತಿ ತನಾನ ಬಾರೆ, ಒತ್ತ ಬತ್ತಿಲ್ಲ ತನಿಯ. ಯಾರು ತನ್ನಿರೋದು? ಹ್ಮ್, ನಮ್ಮ ಮಲ್ಲಕಿತಿ ತಪ್ಪನ್ ತನಾನ ಬಾ, ಬತ್ತಿಲ್ಲ ತನಿಯ. ಹ್ಮ್, ಬತ್ತೀನಿ ನರಿ. ಬಿಡಿನ ಬಾ. ಚಾನ ಮಾಡ್ಕೊಬೇಕಂತೆ. ಹ್ಮ್, ಏನೇನೋ ಇಟ್ಟಿದ್ದವಳಲ್ಲಪ್ಪ ಇಲ್ಲಿ. ಅಯ್ಯೋ ದೇವರೆಲ್ಲ ತಿದ್ಬಿಟ್ಟವ್ರೆ. ನಮ್ಗೆ ಗೊತ್ತಾಗ್ತಾ ಇಲ್ಲ. ಹ್ಮ್ ಎತ್ತೆ ಚೋಮ ಹೊರವುಳೆಲ್ಲ. ಓಹೋ, ಆ ಕಡೆ ಈ ಕಡೆ ಇಕ್ಕಿರೋ ಬೊಮ್ಮಿಲ್ಲೋರಮ್ಮ, ಎಷ್ಟು ಚೆನ್ನಾವೆ. ತೀರ ಎಲ್ಲ ಉತ್ತಿ ಬಿಟ್ಟವಳೆ, ಹೂವ ಎಲ್ಲ ಹಾಕ್ಬಿಟ್ಟವಳೆ. ಹ್ಮ್ ಅದೇನದು ತುಮ್ಮು ತನ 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 ಅಂತದೆ? ಹಾ, ನತ್ಮಿ ನತ್ಮಿ ಬಾದಾದ ನತ್ಮಿ ನತ್ಮಿ ಬಾರಮ್ಮ. ಏಯ್, ನತ್ಮಿನಲ್ಲ ತೂತಿರೋದು, ಗೌರಮ್ಮನ್ನೇ ತೂತಿರೋದು. ಓ, ಗೌರಮ್ಮನ? ಗೌರಮ್ಮ, ನಿನ್ನ ಗಂಡ ಯಾರಮ್ಮ? ಗಂಡ ಎನ್ನವರನೇ ನಿನ್ನ ನಡುವು ಯಾಕಮ್ಮ? ಆಳು ಬರನಿದ್ದೆ ಹೇಳು, ಇಲ್ಲ ಬಾ ಐತನ್ ಬಾ. ಚೆಮ್ಮೇಲು ತನ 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 ಅಂತದೆ. ಒತ್ತ ಕೆಮ್ಮು ತಂಬುತ್ತವ್ರೆ. ನಮ್ಮಮ್ಮನ ಹೇಳಿಲು. ಹ್ಮ್ ಚೆಮ್ಮು ಗಲಾಟೆಗಳು ಮಾತ್ರ ಎಕ್ಕಂತ. ಈ ಚೆಮ್ಮು ಯಾಕಂತ ತಿಂತಾರೆ? ಈ ಚೆಮ್ಮು ಯಾಕಂತ ತಿಂತಾರೆ? ಅವು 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 ಬಂದ್ಬಿಟ್ಟು, ಅವು ಬಂದ್ಬಿಟ್ಟು, ಅವು ಬಂದ್ಬಿಟ್ಟು. ಲೇ ಲೇ, ತಂಬುಳಿ ತಂಬುಳಿ. ಅವು ಬಂದ್ಬಿಟ್ಟು, ಅವು ಬಂದ್ಬಿಟ್ಟು, ಬರೇ ಬಿಡಿನ.
ಇಲ್ಲೇನು ಮುಟ್ಟಬಾರ್ದು, ಮುಟ್ಟಬಾರ್ದು, ದೂರ ಇರಬೇಕು. ಏನು ಮುಟ್ಟಂಗಿಲ್ಲ ನೀನು.
ಅಕ್ಕ ಮುತ್ತುದು, ನೀನಾಕ ಇಲ್ಲಿಗ ಬಂದಿರೋದು?
ಇದೆಲ್ಲ ನನ್ನ ವಸ್ತುಗಳು, ನೀನು ಮುಟ್ಟಂಗಿಲ್ಲ.
ಹ್ಞೂ, ಅಲ್ಲ, ನನ್ನವ.
ನೀನೇನಾದ್ರೂ ಇಲ್ಲಿ ಒಂದು ವಸ್ತು ಮುಟ್ಟಿದಿ ಅಂದ್ರೆ ನಿನ್ನನ್ನು ನುಂಗಾಕ್ಬಿಡ್ತೀನಿ. ಹ್ಮ್
ನುಂದಾತಿದ್ಯಾ ನನ್ನ?
ಹ್ಮ್
ಅಯ್ಯ, ನೀನು ಬಾಯ್ಗಮ್ಮನಾಗ ನನ್ನ ನುಂದಾದ ಬೇಡ, ಲೇ ಅಪ್ಪ, ನುಂದಾದ ಬೇಡ. ಹ್ಞೂ.
ಅದಕ್ಕೆ ಸುಮ್ಮನೆ ಇರಬೇಕು, ಏನು ಮುಟ್ಟಬಾರ್ದು, ಆಯ್ತಾ?
ಹ್ಞೂ, ಆತು ಆತು.
ನೀನು ನಂಗದಿದ್ದಿಲ್ಲ ಆಟ ಅದೇ.
ನಡಿ ಹಿಂದೆ, ನಡಿ ನಡಿ ಹಿಂದೆ. ಇದೆಲ್ಲ ನನ್ನ ವಸ್ತುಗಳು, ನೀನೇನು ಮುಟ್ಟಬಾರ್ದು ಆಯ್ತಾ?
ಹ್ಮ್ ಆತು, ಮುಟ್ಟಲ್ಲ ನಾನು.
ನಿಮ್ಮಮ್ಮ ಏನು ಹೇಳಿದ್ದು?
ಬಡಿ ಗಲಾಟು ತುಮ್ಮು ಎಕೊಂಬ ಅಂತ ಹೇಳಿಲ್ಲ.
ಅಷ್ಟೇ ಎತ್ಕೊಂಡು ಹೋಗ್ಬೇಕು, ಬೇರೆ ಏನಾದ್ರೂ ಮುಟ್ಟಿದ್ರೆ ನುಂಗಾಕ್ಬಿಡ್ತೀನಿ ನಿನ್ನ.
ಹ್ಮ್ ಆತು, ನನ್ನ ನುಂಗೋರೆ ನೀನು.
ಇಲ್ಲ ಇಲ್ಲ, ನುಂಗಲ್ಲ.
ಅಯ್ಯಮ್ಮ, ಹಾವು ಬಂದ್ಬಿಟ್ಟದೆ. ಲೇ ತಾನಿ, ಲೇ ತಾನಿ, ಲೇ ಯಾಕೆ ಹಂಗೆ ಬೊಗಳ್ತಾ ಇದೀಯಾ? ಹಾವು ಲೇ ಹಾವು. ಎಲ್ಲಿ ಹಾವು? ಎಲ್ಲಿ ಎಲ್ಲಿ? ಎಲ್ಲಿ ಹಾವು? ಲೇ ನೀನು ಎಲ್ಲಿದೀಯೇ? ನಾನು ನಿನ್ ತಲೆ ಮೇಲೆ ಎತ್ತಿಕೊಂಡ್ಬಿಟ್ಟಿದೀನಿ. ಅಯ್ಯೋ ನೀನು ಬಾಯ್ಕಮ್ಮ, ನಾಕ ಕೆಟ್ಟ ಇಲಿ, ನನ್ ತಲೆ ಮೇಲೆ ಎತ್ತಿಕೊಂಡಿದ್ಯಾ? ಲೇ ನನ್ ಗುಂಡು ಹೊರ ಬಿಟ್ಟದೆ, ತಲ್ತ ಇಲಿಯೇ ನೀನು? ಲೇ ನೀನು ತರ ಹಾವು ಹಾವು ಅಂತ ಹೇಳಿರೋದು. ಅಯ್ಯೋ ಅಲ್ಲೇ ಬಂದಿತ್ತಲ್ಲ ಹಾವು. ನಾನು ನೋಡಿ ನಿನ್ನ ಜೊತೆಗ ಮಾತಾತು, ನಿನ್ ಜೊತೆಗ ಮಾತಾತು, ಹಾವು ಮಾತಾತದೆ, ಹುಳಿ ಮಾತಾತದೆ. ಲೇ ಏನೇನೋ ವ್ಯಾಪಾರ ಕಲ್ಲಿರಿರ ನೀನು? ಹಾವು ಮಾತಾತದೆ ಲೇ, ಎಲ್ಲ ಉರಿ. ಅಯ್ಯೋ ನೀನು ಪಾಚುಲ ದೇವರಿಗೂ ಮಾತಾಡ್ತತೆ ನನ್ ಜೊತೆಗ. ಹ್ಞೂ ಅಯ್ಯೋ ಅಯ್ಯೋ, ಅವೆಲ್ಲ ಮಾತಾಡ್ತದಲ್ಲಮ್ಮ ಈ ಊರಾಗ. ನೋಟಾ ನಾನು ಎಲ್ಲಿ ನೋಡಿಲ್ಲಮ್ಮ. ಹ್ಞೂ.
ಲೇ, ಇದೇ ಹಿಂಗ್ ಕೂತಿದ್ದೀರಾ ಇಬ್ರು?
ನಾನು ಮಾಮ ಬೈಲಿ ಬೈಲಿ. ಇವಳು ಇವಳು ನಾಮು ಮಾಮ ನಾಮು ಮಾಮ ಅಂತಲೇ. ಏ ನಮ್ಮ ನಾಮು ಮಾಮನೇ, ನಾನು ಮದುವೆ ಮಾಡ್ಕೊಳೋದು. ಹ್ಞೂ ಮಾತಾಡ್ತೀಯ ನೀನು ಮದುವೆ. ನಾಮು ಮಾಮ ಇವಳು ಹೇಳಿರೋದು ಹಾವು ಬಂದಿತ್ತಂತೆ, ಹಾವು ಇವಳು ಜೊತೆಗ ಮಾತಾಡ್ತಂತೆ.
ಚೌಡಿ, ಗೊತ್ತಾಯ್ತಾ ನಿಂಕ?
ಹ್ಞೂ ಗೊತ್ತಾಯ್ತು ನಾಮು ಮಾಮ ಮಾತಾತು. ಏನು ಮುತ್ತಾರ ಮುತ್ತಾರ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಹಾವು.
ಅದಕ್ಕೆ ಏನು ಮುಟ್ಬಾರ್ದು ಆಯ್ತಾ? ದೇವ್ರಿಗೆ ಪೂಜೆಕಂತ ಇಕ್ಕಿರೋದು, ಏನು ಮುಟ್ಬಾರ್ದು. ಏನಾದ್ರೂ ಮುಟ್ಟಿದ್ರೆ ನೀನು ಹಾವು ಬಂದು ನಿನ್ನನ್ನ ನುಂಗಾಕ್ಬಿಡ್ತೈತೆ ಅಷ್ಟೇ.
ಅಂದೆಲ್ಲ ಆವತ್ತು ಬೇರಪ್ಪ ನಾಮು ಮಾಮ. ಹ್ಮ್ ಏ, ನಮ್ ನಾಮು ಮಾಮೆ, ನೀನಾಕೆ ಮಾಮ ಅಂತ್ಯಾ? ನಮ್ಗೂ ಮಾಮನೇ ಬಿಡಿ, ನಿಂಗೊಬ್ಬ ಮಾಮನು. ಹ್ಮ್.
ಇವಾಗ ಇಬ್ರು ಬಂದು ಸ್ನಾನ ಮಾಡಿದ್ರೆ ಒಳ್ಳೇದು. ಹ್ಞೂ, ಸ್ನಾನ ಮಾಡಿ ಬನ್ರಿ.
ಅಯ್ಯೋ ನಾಮು ಮಾಮ ಚಾನ ಮಾಡಿ ಬೋಲ್ಕಿರೋ ಯಾರು? ಹುಲಿ ಮಾತದ ಚಾನ, ಸಿಂಹ ಮಾತದ ಚಾನ, ಆನೆ ಮಾತದ ಚಾನ, ಹಾ? ಚಾನ ಮಾಡಿ ಬೋಲ್ಕಿರೋದು ಯಾರು? ಹುಲಿ, ಸಿಂಹ, ಚಿಟ್ಟೆ. ಹ್ಮ್ ಇವೆಲ್ಲ ಚಾನ ಮಾಡಲ್ಲ ಮಾಮ.
ಅದಕ್ಕೆ ನೀನು ಮಾಡಲ್ಲ?
ಏ, ನಡಿಯಲೇ, ಚಾನ ಮಾಡ್ಕೊ ನಡಿಯ, ಬತ್ತಿಲಕ ನಡಿಯೇ. ಅಂಗಡಿ ಇವತ್ತು ಹಬ್ಬನ ಮಾಮ?
ಹ್ಞೂ, ಇವತ್ತು ಹಬ್ಬ.
ಸರಿ ಬಿಡು. ಹ್ಮ್ ವಾಚಿಕೊಂಕಿತ ಮುತ್ತ ನಾನು ಚಾನ ಮಾಡೋದು ದೀಪಾವಳಿಗೆ ಮಾತ್ರ.
ಅದೇ ಇವತ್ತು ದೀಪಾವಳಿ ಹಬ್ಬ, ಸ್ನಾನ ಮಾಡ್ಬಾ.
ಲೇ, ನಡಿಯಲೇ, ಇವಳವಳೆ ನನ್ನ ತಲೆ ಮೇಲೆ ಎತ್ತಿಕೊಂಬಿಟ್ಟವಳೆ, ಬನ್ನಿ.
ಓ, ಗೌರಮ್ಮನ ಕುಲ್ಸವ್ರೆ, ಚೆನ್ನಾಗಿ ಮಾಡ್ತಾರೆ ಇವರು ಪೂಜೆಗಳು. ಚೆನ್ನಾಗಿ ಕುಲ್ಸವ್ರೆ ಗೌರಮ್ಮನ. ಅಣ್ಣಯ್ಯ ಬಾ ಬಾ ಬಾ.
ಬಂದೆ ಬಂದೆ. ದೇವ್ರನ್ನ ಎಷ್ಟು ಚೆನ್ನಾಗಿ ಕುಳ್ಸವ್ರೆ ಮಲ್ಲೇಶಿ.
ಹ್ಞೂ ಅಣ್ಣಯ್ಯ, ನಾನು ನೋಡ್ತಾ ಇದ್ದೀನಿ.
ವಾ, ಅಲ್ಲಿ ದೇವ್ರುಗಳು.
ಅತ್ತೆ ದೇವರು.
ಇವಾಗ ಬಂದ್ರೇನು? ಏನಂತಂದ್ರಿ? ಪಟಾಕಿ ಬಾಕ್ಸ್ಗಳು. ಅಲ್ಲಿ ದೇವ್ರು ಏನು ಕೊಟ್ಟೋಳು, ಹ್ಮ್, ಕಣ್ಣು ಕೊಟ್ಟೋಳು ಒಂದೇ ಅಂತಾರಲ್ಲ ಅಲ್ಲಿ ದೇವ್ರುಗಳು. ಎಲ್ಲರೂ ನಮ್ಮ ಹಳ್ಳಿ ದೇವ್ರುಗಳು. ಅತ್ತಕ್ಕೆ ಏನಾರ ತರ್ಬೇಕು ತಾನೇ, ಒಡವೆನೋ ವಸ್ತ್ರನೋ ಏನನ?
ಅತ್ತೆ, ವಯಸ್ಸಾಗೋಗ್ಬಿಟ್ಟದೆ, ಇನ್ನೇನು ಬೇಕತ್ತೆ ನಿಂಗ? ಇನ್ನೇನು ಬೇಕು? ಆರಾಮಾಗಿರು. ಹ್ಞೂ, ಒಡವೆ ವಸ್ತು ಎಲ್ಲ ಇರೋದು ಸಾಕು. ಆರಾಮಾಗಿ ಲೈಫ್ನ ಎಂಜಾಯ್ ಮಾಡತ್ತೆ. ಏನತ್ತೆ ದುಡ್ಡು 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 ಅಂತ ಹಂಗೆ ಬಳ್ಕಂತೀಯಾ? ಬುದ್ಧಿ ಇಲ್ಲ ಏನತ್ತೆ ನಿಂಕ? ಹೋಗೋ ಹೊತ್ನಾಗ ಏನಾದ್ರು ಮೇಲೆ ಹಾಕೊಂಡತ್ತಾರೇನತ್ತೆ?
ಮಲ್ಲೇಶಿ ನೋಡ, ಅತ್ತೆ ಬಾಯ್ ಬಿಟ್ಟು ಯಾವಾಗಲೂ ಕೇಳ್ತಾ ಇರ್ತಾಳೆ ಆಯ್ತಾ? ಅತ್ತೆಗೆ ಏನಾದರೂ ಒಂದು ಗಿಫ್ಟ್ ಕೊಡ್ಬೇಕು ನಾವು.
ಹೌದಲ್ಲ ಅಣ್ಣಯ್ಯ, ಪಾಪ ನಮ್ಮ ಅತ್ತನ ಯಾಕೆ ಯಾವಾಗಲೂ ನಿರಾಸೆ ಮಾಡೋದು? ಏನಾದರೂ ಒಂದು ಒಳ್ಳೆ ಗಿಫ್ಟೇ ಕೊಟ್ಬಿಟ್ಟೆ ನಾನು ಬಿಡಣ್ಣಯ್ಯ. ಕೇಳೋಣ ತಡಿ, ಏನು ಬೇಕು ಅಂತ. ಏನು ಬೇಕತ್ತೆ?
ಏನು ಬೇಡ ಅಳಿದೇವ್ರ, ನಂಗೊಂದು ಐದು ಲಕ್ಷನೋ ಇಲ್ಲ ಹತ್ತು ಲಕ್ಷನೋ ನನ್ನ ಹೆಸರಾಗ ಬ್ಯಾಂಕಾಗ ಹಾಕ್ಬಿಟ್ಟೆ ಅಳಿದೇವ್ರ. ಹ್ಞೂ, ನೀನು ಏಳುವರೆ ಲಕ್ಷ, ದೊಡ್ಡಳಿನ ಏಳುವರೆ ಲಕ್ಷ, ಚಿಕ್ಕಳಿನ ಏಳುವರೆ ಲಕ್ಷ, ದೊಡ್ಡಳಿನ ಏಳುವರೆ ಲಕ್ಷ, ಹದಿನೈದು ಲಕ್ಷ ಆಗ್ತದೆ. ಹಾಕ್ಬಿಟ್ರೆ ನಾನು ಆರಾಮಾಗಿ ಆ ಬಡ್ಡಿನಾಗ ತಿನ್ಕೊಂಡು ಜೀವನ ಮಾಡ್ತೀನಿ ಅಳಿದೇವ್ರುಗಳು.
ಅಷ್ಟೇ ತಾನೇ ಬಿಡತ್ತೆ. ನಾನು ಬಂಗಾರದೊಂದು ಪಲ್ಲಕ್ಕಿ ಮಾಡ್ಸೋಣ ಅನ್ಕೊಂಡಿದ್ನತ್ತೆ.
ಪಲ್ಲಕ್ಕಿನ ಅಳಿದೇವ್ರು? ಏನು ಕಳಿದೇವ್ರು ಪಲ್ಲಕ್ಕಿ?
ಪಲ್ಲಕ್ಕಿ ಒಳಗೆ ನೀನು ಯಾವಾಗಲೂ ಕುತ್ಕೊಂಡಿರ್ಬೇಕು. ಹ್ಞೂ, ಆರಾಮಾಗಿ ಬಂಗಾರದ ಪಲ್ಲಕ್ಕಿಗೆ ಕುತ್ಕೊಂಡು ಹೋಗೋರ್ನ ಬರೋರ್ನ ನೋಡ್ಕೊಂಡಿರುವತ್ತೆ. ಯೋಚನೆ ಮಾಡಬೇಡತ್ತೆ.
ಪಲ್ಲಕ್ಕಿ ಗಿಲ್ಲಕ್ಕಿ ಏನು ಬೇಡ ನಂಗೆ. ಇಬ್ರು ಏಳುವರೆ ಏಳುವರೆ ಲಕ್ಷ ನನ್ನ ಅಕೌಂಟ್ಗೆ ಹಾಕ್ಬಿಟ್ರಿ. ಹ್ಞೂ ಸಾಕು. ಆಲೋಚನೆ ಮಾಡೋಣತ್ತೆ ಮಾಡೋಣ. ನೀನು ಇಷ್ಟೆಲ್ಲ ಕೇಳ್ಕೊಂತ ಇದೀಯಾ, ನಿಂಗೆ ಅಷ್ಟು ಕೊಡಿಲ್ಲ ಅಂದ್ರೆ ಹೆಂಗತ್ತೆ? ಅದೇ ಅದೇ. ಹ್ಞೂ ನಡಿ ನಡಿ, ಸ್ನಾನ ಮಾಡ್ತಾ ನಡಿ, ಪೂಜೆ ಮಾಡೋಣ. ಅಲ್ಲ ಅಳಿದೇವ್ರು, ಅಷ್ಟು ಸಂಪಾದನೆ ಮಾಡಿದ್ರಿ, ನಾನು ಕೇಳಿದ್ ಒಂದಿಷ್ಟು ದುಡ್ಡು ಇಲ್ಲ ಕಾಸು ಏನನ ಕೊಡ್ಬೇಕು ತಾನೇ?
ಅತ್ತೆ ಇದ್ರೆ ನಾವು ಕೊಡೋರ ಇಲ್ಲ, ಏನು ಮಾಡೋಕ್ಕಾಗ್ತದೆ? ಹಾಂ.
ಅಲ್ಲ, ಇವನ್ ಕೊಯ್ಯೋನ ಅವನು ಒಲಿಯೋನ ಏನು ಇವ್ರಿಬ್ರ ಹತ್ರ ದುಡ್ಡುಗ್ಲಿಲ್ಲ. ಏನು ಆಟಗಳಾಡ್ತಾರೆ ನೋಡು. ಅಲ್ಲ, ವರ್ಷಕ್ಕೊಂದು ಹಬ್ಬ, ನಮ್ಮ ಅತ್ತೆಗ ಒಂದ್ ಜೊತೆ ಬಟ್ಟೆಗಳು ತಂದ್ಕೊಡು ನಾನು ಇದಿಲ್ಲ ನೋಡು. ಆ ಬಾಬಾ, ಏನು ಜನಗಳಮ್ಮ ಇವ್ರು. ತೂ, ನಾನೆಲ್ಲೂ ಕಾಣ ಇಂಥ ಜನಗಳನ್ನ. ನಂಗೆ ಚಿಕ್ಕವ್ರೆ ನೋಡು, ಅಳಿ ನೋಡು, ಏನು ಕಾಳಿಯ ನಿನ್ ಮನೆ ತೊಳೆಯ ಅಂತ.
ಮುಂದುವರಿಯುವುದು.